ಕಾಯಕ ಯೋಗಿ ಹಾಗೆ ಅಂತಂದಾಗ ಕಾಯಕ ನಾವೆಲ್ಲ ಮಾಡ್ತೀವಿ, ನಮ್ಮ ಹೆಂಡತಿ ಮಕ್ಕಳು ಸಾಕೊಳ್ಳೋಕೆ, ನಮಗೆ ಮನೆ ಮಾಡ್ಕೊಳ್ಳೋಕ್ಕೆ, ನಮ್ಮ ಹೆಂಡತಿ ಮಕ್ಕಳಿಗೆ ಚಿನ್ನ ಖರೀದಿ ಮಾಡಲಿಕ್ಕೆ, ಆಸ್ತಿ ಮಾಡಲಿಕ್ಕೆ ನಾವೆಲ್ಲ ಕಾಯಕ ಮಾಡ್ತೀವಿ. ಆದರೆ ಕಾಯಕ ಇನ್ the public ಕಂಟೆಕ್ಸ್ಟಲ್ಲಿ ಉಪಯೋಗಿಸಿರ್ತಕ್ಕಂಥ ಕಾಯಕನೇ ಬೇರೆ. ಆ ಕಾಯಕ ಯಾವುದು? ಆ ಕಾಯಕ ಯಾವುದಪ್ಪ ಹಾಗೆ ಅಂತಂದ್ರೆ ಯೋಗಿ. ಯಾರು ಯೋಗಿ ಮಾಡೋರು? ಯೋಗಿ ಫ್ಯಾಮಿಲಿ ಇಲ್ಲ, ಯೋಗಿಗೆ ಬೇರೆ ಚಿಂತೆ ಇಲ್ಲ. ಆದರೆ ಯೋಗಿಗೆ ಚಿಂತೆ ಇರ್ತಕ್ಕಂಥದ್ದು ಸಮಾಜದ ಚಿಂತೆ, ಸಾರ್ವಜನಿಕರ ಚಿಂತೆ, ಎಲ್ಲರ ಚಿಂತೆ. ಎಲ್ಲರ ಚಿಂತೆ ಯಾವಾಗ ಆಗ್ತದೋ ಅಂಥವನೇ ಯೋಗಿ ಆಗೋಕ್ಕೆ ಸಾಧ್ಯ. ಪ್ರಾಯಶಃ ಕಾಯಕ ಯೋಗಿನೂ ಅಂಥದ್ದೇ ಒಂದು ಚಿಂತನೆಯಲ್ಲಿ ತೊಡಗಿರ್ತಕ್ಕಂಥ ಒಂದು ಸಂಸ್ಥೆ ಅಂದರೆ ತಪ್ಪಾಗ್ಲಾರ್ದು. ಅಂಥದ್ದೇ ಒಂದು ಚಿಂತೆಯನ್ನು ಮಾಡಿಕೊಂಡಿದ್ದಾರೆ. ಕಾಯಕ ಯೋಗಿ ಸಂಸ್ಥೆ ನನ್ನನ್ನು ಆಹ್ವಾನಿಸಿದಾಗ ಪ್ರೊಫೆಸರ್ ಭಗವಾನ್ ರವರು ಬರ್ತಾರೆ, ಇನ್ನುಳಿದ ಭಾಷಣಕಾರರು ಬರ್ತಾರೆ, ಹಿರಿಯರು ಬರ್ತಾರೆ, ಅನುಭವಿಗಳು ಬರ್ತಾರೆ, ನೀವೇ ಬರಬೇಕು ಹಾಗೆ ಅಂತ ಹೇಳಿದಾಗ ನನಗೆ ಮೈಸೂರಿನಲ್ಲಿ 3.5 ವರ್ಷ ಪೊಲೀಸ್ ಕಮಿಷನರ್ ಆಗಿದ್ದೆ, 1.5 ವರ್ಷ IGP southern range ಆಗಿದ್ದೆ, ಮತ್ತೆ ಇವು ಇನ್ನೊಂದೂವರೆ ವರ್ಷ STF ವೀರಪ್ಪನ ಆಪರೇಷನ್ ಚೀಫ್ ಆಗಿದ್ದೆ. ಸೊ ನಾನು ಒಡನಾಟ ಮೈಸೂರಿನ ಜೊತೆ ಬಹಳಷ್ಟು. ಆ ಬಹಳಷ್ಟು ಒಡನಾಟದಲ್ಲಿ ನಾನು ಒಂದು ಅಂಶ ಗೊತ್ತಿರ್ತಿತ್ತು, ಮೈಸೂರಿನಲ್ಲಿ ಬಹಳಷ್ಟು ಬುದ್ಧಿಜೀವಿಗಳಿದ್ದಾರೆ. ಅವರು ಎಷ್ಟು ಜನ ಬಂದ್ರೂ ಪರವಾಗಿಲ್ಲ, ಅಷ್ಟು ಜನಕ್ಕೆ ಅದತ್ರ ವಿಚಾರ ವಿನಿಮಯ ಮಾಡಿಕೊಂಡ್ರೆ ಪ್ರಾಯಶಃ ಅವರ ವಿಚಾರ ನನಗೆ ಬರ್ತದೆ, ನಾವೇನಾರ ಅನ್ಸ್ಕೊಂಡಿದ್ದೇನಾದ್ರೂ ಹೇಳಿದ್ರೆ ಅದು ಉಪಯೋಗ ಆಗ್ತದೆ ಅಂತ ಒಂದೇ ಒಂದೊಂದು ನಂಬಿಕೆಯಿಂದ ಇವತ್ತಿನ ಈ ಸಮಾರಂಭಕ್ಕೆ ಬಂದಿದ್ದೇನೆ. ಈ ಸಮಾರಂಭಕ್ಕೆ ಬಂದ ಮೇಲೆ ಅಂತ ಅನಿಸ್ತಿತ್ತು, ಅಕಸ್ಮಾತ್ ಏನಾರ ಈ ಸಮಾರಂಭ ತಪ್ಪಿಸ್ಕೊಂಡ್ಬಿಟ್ಟಿದ್ರೆ ಎಂತ ತಪ್ಪು ಮಾಡ್ಬಿಡ್ತಿದ್ದೆ. ಯಾಕೆಂತಂದ್ರೆ ಈಗ ತಾನೇ ಮಾತನಾಡಿದಂತ ಹಿರಿಯರು ಹೇಳ್ತಿದ್ರು, ಯಾವುದೋ ಸಮಾರಂಭಕ್ಕೆ ಹೋಗಿದ್ದೆ, ಎಷ್ಟೇ ಗಹನವಾಗಿದ್ರು ಸೀರಿಯಸ್ ಸಮಾರಂಭ ಆದ್ರೂ ಕೂಡ ಆ ಸಮಾರಂಭದಲ್ಲಿ ಕೇವಲ 13 ಜನ ಇದ್ರು, ಎಲ್ಲರಿಗೂ ಬೈದ್ಬಿಟ್ಟು ಬಂದೆ ಹಾಗೆ ಅಂತ ಹೇಳ್ತಿದ್ರು. ಹಾಗೆ ನಿರಾಶೆ ಏನೋ ಆಗಿಲ್ಲ. ಬಹಳ ಸೀರಿಯಸ್ ಲಿಸ್ನರ್ಸ್ ಇದ್ದೀರಿ. ಲಿಸ್ನರ್ಸ್ ಅಂದ್ರೆ ತಪ್ಪಾಗ್ತದೆ, ಪಾರ್ಟಿಸಿಪೆಂಟ್ಸ್ ಇದ್ದೀರಿ, ಬಹಳ ತಪ್ಪಾಗ್ಬಿಡುತ್ತೆ ಲಿಸ್ನರ್ಸ್ ಅಂತಂದ್ರೆ. ಪಾರ್ಟಿಸಿಪೆಂಟ್ ವಿಚಾರ ಭಾಗಿಗಳಾಗಿ ಇವತ್ತಿನ ದಿವಸ ವಿಷಯನ ವಿಮರ್ಶೆ ಮಾಡ್ತಕ್ಕಂಥ, ವಿಚಾರ ಸಂಕಿರಣವನ್ನು ನಡೆಸ್ಕೊಡ್ತಕ್ಕಂಥ ನೀವಿದ್ದೀರಿ. ಸೊ ಹಾಗಾಗಿ ಕಾಯಕಯೋಗಿ ಸಂಸ್ಥೆ ಇಟ್ಕೊಂಡಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಒಬ್ಬ ವ್ಯಕ್ತಿ ಸತ್ತೋಗ್ಬೋದು, ಆ ದೇಹ ಮಣ್ಣಲ್ಲಿ ಮಣ್ಣಾಗೋಗ್ಬಿಡ್ಬೋದು, ಆದರೆ ವಿಚಾರ, ಅವ್ರು ನಡೆದುಕೊಂಡಂಥ ರೀತಿ ನೀತಿಗಳು, ಆಚಾರ ವಿಚಾರಗಳು ಎಂದಿಗೂ ಮಣ್ಣಾಗೋದಿಲ್ಲ, ಅದಕ್ಕೆ ಮರಣನೇ ಇಲ್ಲ ಹಾಗೆ ಅಂತಕ್ಕಂಥ ಒಂದು ವಿಷಯನ ಪ್ರಸ್ತಾಪ ಮಾಡ್ತಕ್ಕಂಥ ವೇದಿಕೆ ಇದು. ಹಾಗಾದ್ರೆ ಅರಸು ಅವರು ಅಮರ ಆಗೋದಾದ್ರೆ ಈ ಖಾಸಗೀಕರಣ ಮತ್ತೆ ಮೀಸಲಾತಿ ಬಗ್ಗೆ ಪ್ರಸ್ತಾಪ ಎಷ್ಟು ಪ್ರಸ್ತುತ, ಯಾತಕ್ಕೆ ಮಾಡಬೇಕು? ಅದರಿಂದ ನಾವು ನೀವು ಇಲ್ಲಿ ಕೇಳಿ ಈ ವಿಚಾರನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕೆ? ವಿಚಾರ ತಿಳ್ಕೊಂಡು ಆದ್ಮೇಲೆ ನಮ್ಮ ಜೊತೆನೆಲ್ಲ ಕೆಲವು ವಿಚಾರಗಳನ್ನು ತಕೊಂಡು ಹೋಗ್ಬೇಕೆ? ತಕೊಂಡು ಹೋದ್ಮೇಲೆ ಅದರ ಪರಿಣಾಮ ಏನಾಗಬೇಕು, ಆ ವಿಚಾರವನ್ನು ಎಷ್ಟು ಮಟ್ಟಿಗೆ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದು ಬಹಳ ಪ್ರಸ್ತುತವಾದಂಥ ವಿಷಯ. ನಾನು I'm a student of political science. I still continue to be the student of political student, I mean science. Political science ಅಲ್ಲಿ ಈ ರಾಜ್ಯಗಳು ಅಂದ್ರೆ ಕರ್ನಾಟಕದಲ್ಲಲ್ಲ, ಇಂಡಿಯಾ ದೇಶದಲ್ಲಲ್ಲ, ಇಡೀ ಪ್ರಪಂಚದಲ್ಲಿ ರಾಜ್ಯಗಳು, ಸರ್ಕಾರಗಳು ಯಾಕೆ ಉಗಮ ಆದವು? ರಾಜ್ಯಗಳು ಉಗಮ ಆದವು, ಸರ್ಕಾರಗಳು ಬಂದವು, ಅಸ್ತಿತ್ವಕ್ಕೆ ಬಂದವು ಹಾಗೆ ಅಂತಂದ್ರೆ ಮಾನವನ ಯಾವ ಹಂತದಲ್ಲಿ ಅಂದ್ರೆ at what point of human civilizations the government had to come into existence? If they have come into existence, for what reason? ಏನ್ ಕಾರಣಕ್ಕೋಸ್ಕರ? ಏನು ಮೂಲಭೂತವಾದಂತಹ ಸಮಸ್ಯೆ ಏನಾಗಿತ್ತು ಜನಗಳಿಗೆ? ಸರ್ಕಾರ ಬೇಕೇ ಬೇಕೇ ಬೇಕು ಅಂತಕ್ಕಂಥ ಒಂದು ಸಮಸ್ಯೆ ಜನಗಳಿಗೆ ಏನಾಗಿತ್ತು? I am not talking, please bear with me, not talking in the context of caste system that is prevailing here in India. No. Talking of the world situation, ಪ್ರಪಂಚದ ಒಂದು, ವಿಶ್ವದ ಒಂದು ಸಿಚುವೇಶನ್ ಅಲ್ಲಿ ನಾನು ಹೇಳ್ತಿದ್ದೇನೆ. ಅದರಲ್ಲಿ ಹಿಸ್ಟ್ರಿ ಆಫ್ ಪೊಲಿಟಿಕಲ್ ಥಾಟ್ ಅಂತ ಅನ್ಕೊಂಡು ವೇರಿಯಸ್ ಪೊಲಿಟಿಕಲ್ ಫಿಲಾಸಫೀಸ್ ಇದೆ. ಅದರಲ್ಲಿ ಹೇಳ್ತಾರೆ ಡಿವೈನ್ ರೈಟ್ ಥಿಯರಿ ಅಂತಾರೆ. ಡಿವೈನ್ ರೈಟ್ ಥಿಯರಿ ಅಂದ್ರೆ ಇಲ್ಲಿ ಆಳುವವರು ರಾಜನಾಗಿರ್ಬೋದು, ಡೆಮಾಕ್ರೆಟಿಕಲಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿರ್ಬೋದು, ಅವನ ದೇವದೂತ, ದೇವರ ದೂತ ಇಲ್ಲಿ ಜನರನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕಂದ್ರೆ, ಜನರನ್ನ ಒಳಿತು ಕೆಡುಕುಗಳನ್ನ ನೋಡ್ಕೊಳ್ಬೇಕು ಹಾಗೆ ಅಂತಂದ್ರೆ ಆ ಜವಾಬ್ದಾರಿಯನ್ನು ಹೊರತಕ್ಕಂಥ ಕೆಲಸ ಆ ದೇವದೂತನದಾಗಿರ್ಬೇಕು. ಆ ದೇವದೂತನ ಪಾವಿತ್ರತೆಯನ್ನ ಆಳುವವರು ಹೊಂದಿರಬೇಕು ಹಾಗೆ ಅಂತ ಹೇಳ್ತಾರೆ. Divine right theory. Patriarchal matriarchal theory ಅಂತಾರೆ, ಎವಲ್ಯೂಷನರಿ ಥಿಯರಿ ಅಂತಾರೆ, ಹಿಸ್ಟಾರಿಕಲ್ ಥಿಯರಿ ಅಂತಾರೆ, ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿ ಅಂತಾರೆ. ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿನಲ್ಲಿ single contract, double contract, direct democracy, what not, Karl Marxism, socialism ಎಲ್ಲ ಹೇಳ್ತಾರೆ.
ಇವೆಲ್ಲ ಪೊಲಿಟಿಕಲ್ ಫಿಲಾಸಫಿನ, ಇವೆಲ್ಲ ತತ್ವಗಳನ್ನ ಬೋತ್ ಹಾರಿಜೆಂಟಲ್ ಆಗಿ ವರ್ಟಿಕಲ್ ಆಗಿ ಅನಲೈಸ್ ಮಾಡಿ ನಾವು ನೋಡಿದ್ದೇ ಆದರೆ, the basic principle underlying all these governments, all these ಅಂದ್ರೆ ಇಡೀ ಪ್ರಪಂಚದಲ್ಲಿ ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳ ಬುನಾದಿ ಏನಪ್ಪಾ ಅಂತಂದ್ರೆ, to protect the weak from the strong. ಬಲಹೀನನನ್ನ ಬಲವುಳ್ಳವರ ಮುಷ್ಟಿಯಿಂದ ಕಾಪಾಡೋದೇ ಎಲ್ಲ ಸರ್ಕಾರಗಳ ಧರ್ಮ.